ತುರುವೇಕೆರೆ ತಾಲೂಕಿನ ದಬ್ಬೆಘಟ್ಟ ಹೋಬಳಿಗೆ ಸೇರಿದ ಮುದಿಗೆರೆ ಗ್ರಾಮದಲ್ಲಿರುವ ಶ್ರೀ ವೀರಭದ್ರೇಶ್ವರ ದೇವಾಲಯಕ್ಕೆ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ ಎಸ್ ನಡಿಹಾಳ್ ಭೇಟಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಿವೈ ವಿಜಯೇಂದ್ರ ಅವರ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಮೇಲೆ ಇಡೀ ರಾಜ್ಯದ ಒಂದು ಹೊಸ ಹುರುಪು ಪಕ್ಷದಲ್ಲಿ ಪ್ರಾರಂಭವಾಗಿದೆ. ಅದಕ್ಕೆ ಪೂರಕವಾಗಿ ರಾಜ್ಯದ ಮೋರ್ಚಾಗಳಿಗೆ ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಿ ಎಲ್ಲರಿಗೂ ಆದೇಶಿಸುವುದೇನೆಂದರೆ, ಕೆಲವು ನಾವು ಸಭೆ ಸಮಾರಂಭಗಳಿಗೆ ಸೀಮಿತವಾಗಬಾರದು, ಹೋರಾಟಕ್ಕಿಳಿದು ಕೆಲಸ ಮಾಡಬೇಕು. ಅದಕ್ಕೆ ಪೂರಕವಾಗಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ ಮೇಲೆ ಆಯಾ ಜಿಲ್ಲೆಯ ರೈತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂತ ಕೆಲಸ ಮಾಡಬೇಕೆಂದು ಹೇಳಿದರು.
ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿ, karnataka ರಾಜ್ಯದಲ್ಲಿ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಇಡೀ ರಾಜ್ಯಾದ್ಯಂತ ಒಂದು ಹೊಸ ಹುರುಪು ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ರಾಜ್ಯ ಮಟ್ಟದ ಏನು ಮೋರ್ಚಾಗಳಿಗೆ ಮತ್ತು ವಿವಿಧ ಪದಾಧಿಕಾರಿಗಳನ್ನು ಏನು ನೇಮಕ ಮಾಡಿ ನಮಗೆಲ್ಲರಿಗೂ ಕೂಡ ಒಂದು ಆದೇಶ ಏನು ಅಂದರೆ, ಕೇವಲ ನಾವು ಸಭೆ ಸಮಾರಂಭಗಳಿಗಷ್ಟೇ ಸೀಮಿತ ಆಗದೆ ಗ್ರೌಂಡ್ಗಿಳಿದು ಕೆಲಸ ಮಾಡಬೇಕು. ಅದಕ್ಕೆ ಪೂರಕವಾಗಿ ನನ್ನನ್ನು ರೈತ ಮೋರ್ಚಾ ಅಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷನಾಗಿ ಘೋಷಣೆ ಮಾಡಿದ ಮೇಲೆ ನಾನು ಕೂಡ ಒಬ್ಬ ರೈತನ ಮಗ. ಅದರಲ್ಲೂ ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ನನ್ನ ಭಾಳ ಸಂಬಂಧ. ಯಾಕಂದರೆ ನಾನು ಓದಿ ಬೆಳೆದಿದ್ದು ಸಿದ್ಧಗಂಗಾ ಮಠ. ಹೀಗಾಗಿ ನಮ್ಮ ಪಕ್ಷದ ಒಂದು ಪರಿಕಲ್ಪನೆ ಇದೆ, ಏನು ಅಂದರೆ ಆಯಾ ಜಿಲ್ಲೆಯ ರೈತರ ಸಮಸ್ಯೆಗಳನ್ನ ಪರಿಹಾರವನ್ನು ಕಂಡುಹಿಡಿಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದಕ್ಕೆ ಪೂರಕವಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ, ಬರೀ ಒಂದು ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೇ ಒಂದು ಗ್ರಾಮ ಪರಿಕ್ರಮ ಯಾತ್ರೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆ. ಇದೇ ತಿಂಗಳು ಫೆಬ್ರವರಿ ಹನ್ನೆರಡನೇ ತಾರೀಕಿಂದ ಗ್ರಾಮ ಪರಿಕ್ರಮ ಯಾತ್ರೆ ಇಡೀ ದೇಶದಲ್ಲಿ ಪ್ರಾರಂಭ ಆಗಿದೆ. ನಮ್ಮ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರದ ದಿಬ್ಬೂರು ಗ್ರಾಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರಿಂದ ಉದ್ಘಾಟನೆಗೊಂಡು ಪ್ರಾರಂಭ ಆಗಿದೆ. ಅವತ್ತಿಂದ ಪ್ರತಿ ಜಿಲ್ಲೆನಲ್ಲಿ ನಾವು ಪ್ರವಾಸ ಮಾಡಿದ್ದೇವೆ.
ನಮ್ಮ ತಂಡ ಏನಿದೆ, ಮಂಡಲದಲ್ಲಿರ್ತಕ್ಕಂಥ ರೈತ ಮೋರ್ಚಾ ತಂಡ ಇರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ಜಿಲ್ಲೆಗಳಲ್ಲಿ ಏನು ನಮ್ಮ ಜಿಲ್ಲಾ ಮಟ್ಟದ ತಂಡಗಳಿದ್ದಾವೆ, ಅವೆಲ್ಲವನ್ನು ಸಂಘಟಿಸೋದ್ರ ಜೊತೆಗೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ವರ್ಷದಲ್ಲಿ ನಮ್ಮ ಯೋಜನೆಗಳೇನೇನು ರೈತರಿಗೋಸ್ಕರ ತಂದಿದ್ದೇವೆ ಅದನ್ನು ರೈತರ ಮನೆ ಮನೆಗೆ ಮುಟ್ಟಿಸೋದ್ರ ಜೊತೆಗೆ ರಾಜ್ಯ ಕೇಂದ್ರ ಏನು ಸರ್ಕಾರ ಇದೆ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರು ತೆಗೆದುಕೊಂಡು ಬಂದಿರತಕ್ಕಂಥ ಒಂದು ರೈತರ ಯೋಜನೆಗಳನ್ನು ಯಾವ್ಯಾವನ್ನ ರದ್ದು ಮಾಡಿದ್ದಾರೆ, ಅದರಿಂದ ಏನು ದುಷ್ಪರಿಣಾಮಗಳಾಗ್ತಾ ಇದೆ ಅನ್ನೋದನ್ನು ಕೂಡ ಜನರು ತಿಳಿಸೋದ್ರ ಜೊತೆಗೆ ಬಹಳ ಪ್ರಮುಖವಾಗಿ ರೈತರೊಂದಿಗೆ ಸಂವಾದ ಮಾಡಿ ಭವಿಷ್ಯದಲ್ಲಿ ಈ ರೈತರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು, ಶಾಶ್ವತವಾದಂಥ ಪರಿಹಾರವನ್ನು ಕಂಡುಹಿಡಬೇಕು. ಇಡೀ ವಿಶ್ವದಲ್ಲಿಯೇ ಭರತ ಖಂಡದ ಭೂಮಿ ಮತ್ತು ವಾತಾವರಣ ಹನ್ನೆರಡು ತಿಂಗಳು ನಾವು ಬೆಳೆ ಬೆಳೆಯೋದಕ್ಕೆ ಅವಕಾಶ ಇರ್ತಕ್ಕಂಥ ವಾತಾವರಣ ನಮ್ಮಲ್ಲಿದೆ. ನಾವು ಬೆಳೆದಂಥ ಬೆಳೆಗಳು ಗುಣಮಟ್ಟವನ್ನು ಕಾಯ್ದುಕೊಂಡು ಇಡೀ ವಿದೇಶಗಳಲ್ಲಿ ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಸ್ಥಿತಿಗೆ ನಾವೆಲ್ಲರೂ ಬರಬೇಕು. ರೈತರು ಬೆಳೆಯುವಂಥ ಬೆಳೆಗಳಿಗೆ ವ್ಯಾಲ್ಯೂ ಅಡಿಷನ್ಸ್ ಆಗ್ತಕ್ಕಂಥ ಕೆಲಸ ಆಗಬೇಕು. ಕೃಷಿ ಆಧಾರಿತವಾದಂಥ ಕೈಗಾರಿಕೆಗಳು ಹೆಚ್ಚು ಹೆಚ್ಚು ತರಬೇಕು. ಆ ದಿಸೆಯಲ್ಲಿ ರೈತರ ಜೊತೆ ಸಂವಾದವನ್ನು ನಡೆಸಿ ರೈತರ ಅಭಿಪ್ರಾಯಗಳನ್ನು, ಸೂಚನೆಗಳನ್ನು ಪಡೆದುಕೊಂಡು ಅದನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಮತ್ತು ಭವಿಷ್ಯದಲ್ಲಿ ಅವೆಲ್ಲವೂ ಕೂಡ ನಿರ್ಣಯಗಳಾಗಿ ಹೊರಗೆ ಬರಬೇಕು. ಅದರಿಂದ ನಮ್ಮ ರೈತನ ಬದುಕು ಹಸನಾಗಬೇಕು. ಆ ದಿಸೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಬೆಳಗ್ಗೆ ನಾನು ಮಣಸೂರು ಅಲ್ವಾ, ಹೊಸನಾಪುರ ಗ್ರಾಮ ಹೊಸನಾಪುರ ಗ್ರಾಮವನ್ನು ಮುಗಿಸಿಕೊಂಡು ತುಮಕೂರಲ್ಲಿ ಪತ್ರಿಕಾಗೋಷ್ಠಿ ಮುಗಿಸಿ ಮತ್ತೆ ನಾನು ಇವತ್ತಿಲ್ಲಿ ಬಂದಿದ್ದೆ.
ಹೊಸನಾಪುರ.
ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟ ನಾವು ಹೇಳೋದಾದರೆ ಬಹಳ ಮುಖ್ಯವಾಗಿ ತುಮಕೂರು ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಪ್ರಮುಖ ಬೆಳೆಗಳು ಒಂದು ತೆಂಗು, ಇನ್ನೊಂದು ರಾಗಿ, ಅದ್ರ ಜೊತೆಗೆ ಅಡಿಕೆ. ಇವತ್ತು ತೆಂಗು ಬೆಳೆಗಾರ ಬಹಳ ಕಷ್ಟದಲ್ಲಿತ್ತು. ತೆಂಗು ಇವತ್ತು ಬೆಳೆಗಳನ್ನು ಬೆಲೆ ಕುಸಿತದಿಂದ ರೈತನ ಬದುಕಿಗೆ ಏನು ತೊಂದರೆ ಆಗ್ತಾ ಇದೆ.
ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರವನ್ನು ಭವಿಷ್ಯದಲ್ಲಿ ಕಂಡುಹಿಡಿತಕ್ಕಂಥ ಕೆಲಸ. ಒಂದು ಎಮ್ ಎಸ್ ಪಿ ಪ್ರೈಸಲ್ಲಿ ಇವತ್ತೇನು ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬಂದಿದೆ, ಹನ್ನೆರಡು ಸಾವಿರ ರೂಪಾಯಿನಲ್ಲಿ ಪರ್ ಒಂದು ಕ್ವಿಂಟಲ್ಗೆ ಖರೀದಿ ಮಾಡಬೇಕು ಅಂತೇಳಿ ಇವತ್ತೇನು ಕೇಂದ್ರ ಸರ್ಕಾರ ನೆಫೆಡ್ ಮುಖಾಂತರ ಖರೀದಿ ಮಾಡ್ತಕ್ಕಂಥ ಒಂದು ಆದೇಶವನ್ನು ಇವತ್ತು ಕೊಟ್ಟಿದೆ. ಅದು ರಾಜ್ಯ ಸರ್ಕಾರ ಏನು ತಪ್ಪು ಮಾಡಿದೆ ಅಂದರೆ ಸರಿಯಾದ ಮಾಹಿತಿನೇ ಒದಗಿಸಲ್ಲ ಕೇಂದ್ರಕ್ಕೆ. ಯಾವಾಗಲೂ ಕೂಡ ಯಾವುದೇ ಒಂದು ಎಮ್ ಎಸ್ ಪಿನಲ್ಲಿ ಖರೀದಿ ಮಾಡೋಕ್ಕೆ ರೈತ ಬೆಳೆದಿರ್ತಕ್ಕಂಥ ಬೆಳೆಯ ಶೇಕಡ ಇಪ್ಪತ್ತೈದು ಪರ್ಸೆಂಟು ಅದನ್ನು ಖರೀದಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಇವರು ಇಡೀ ರಾಯ ರಾಜ್ಯದಲ್ಲಿ ತೆಂಗು ಎಷ್ಟು ಬೆಳೆದಿದೆ ಅಂತ ಕೇಳಿದರೆ ಈ ವರ್ಷದ ಬೆಳೆ ಒಂದು ಎರಡೂವರೆ ಲಕ್ಷ ಟನ್ ಅಂತ ಕೊಟ್ಟರು, ಮೆಟ್ರಿಕ್ ಟನ್. ಆದರೆ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಬೆಳೀತೀವಿ. ಇಡೀ ರಾಜ್ಯದ ಬೆಳೆ ಕನಿಷ್ಠ ನಮಗನ್ಸಿದ ಮಟ್ಟಿಗೆ more than five lakh metric tons ನಮ್ಮಲ್ಲಿ ಬೆಳೀತಾರೆ. ಸರಿಯಾದ ಮಾಹಿತಿ ಕೊಡದೇ ಇರೋದಕ್ಕೆ ಏನಾಗಿದೆ, ಎರಡೂವರೆ ಲಕ್ಷ ಟನ್ ಕೊಟ್ಟಿದ್ದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಬರೀ ಅರವತ್ತೆರಡು ಸಾವಿರದ ಐನೂರು ಟನ್ನಿಗೆ ಮಾತ್ರ ಖರೀದಿ ಮಾಡಲಿಕ್ಕೆ ಆದೇಶ. ಹೀಗಾಗಿ ಅಲ್ಲಿ ಕೂಡ ಕೆಲವು ವ್ಯಾಪಾರಸ್ಥರು ಗೋಲ್ಮಾಲ್ ಮಾಡೋದು, ಇನ್ನೊಂದು ಮಾಡೋದು, ಇದೆಲ್ಲವೂ ಕೂಡ ನಡೀತವೆ.